ಇಂದು ದೇಶಾದ್ಯಂತ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯ್ ದಿವಸ್ ಆಚರಿಸಲಾಗುತ್ತಿದ್ದು ಇದರ ಅಂಗವಾಗಿ ಲಡಾಖ್ನ ದ್ರಾಸ್ನಲ್ಲಿರುವ ಕಾರ್ಗಿಲ್ ಯುದ್ದ ಸ್ಮಾರಕಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿ ಪಾಕಿಸ್ತಾನದ ವಿರುದ್ದ ಕಾರ್ಗಿಲ್ ಯುದ್ದದಲ್ಲಿ ಮಡಿದ ವೀರ ಯೋಧರ ಸ್ಮಾರಕಕ್ಕೆ ಗೌರವ ಹಾಗೂ ಪುಷ್ಪ ನಮನ ಸಲ್ಲಿಸಿದರು ಬಳಿಕ ಸೇನಾ ಯೋಧರಿಂದ ಗೌರವ ವಂದನೆ ಸ್ವೀಕರಿಸಿದರು ಈ ವೇಳೆ ಸೇನಾ ಮುಖ್ಯಸ್ಥರು ಪ್ರಧಾನಿ ಅವರಿಗೆ ಕಾರ್ಗಿಲ್ ಯುದ್ದದಲ್ಲಿ ಮಡಿದ ವೀರ ಯೋಧರ ಬಗ್ಗೆ ವಿವರ ನೀಡಿದರು ಬಳಿಕ ಕಾರ್ಗಿಲ್ ಯುದ್ದದ ಕುರಿತು ವಿಡಿಯೋ ತುಣುಕುಗಳನ್ನು ಪ್ರಧಾನಿ ಅವರು ವೀಕ್ಷಿಸಿದರು सेवन फाइव से को आज हम बद्रा टॉप के नाम से जानते हैं आपके सामने तोलिंग पहाड़ पर दुष्पर के करीब सौ सैनिक थे जो उनके द्वारा की गई एक गहरी घुसपैठ थी ಇದೇ ವೇಳೆ ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರು ಹಾಗೂ ಘಟನಾವಳಿ ಕುರಿತಂತೆ ವಸ್ತು ಸಂಗ್ರಹಾಲಯದಲ್ಲಿ ಛಾಯಾಚಿತ್ರಗಳನ್ನು ಪ್ರಧಾನಿ ವೀಕ್ಷಿಸಿದರು हासिल करते हुए और ये की ऊंचाई पे बैठा हुआ ऊपर दुश्मन ने उसको हरा कर अपनी विजय गाथा को लिखा अरे? है आप लगातार प्रधानमंत्री के दौरे से जुड़ी हो देख रहे हैं और ये कि हमारे स... का उत्तर पोर्टल दर्शा इस प्रधान नरेंद्र मोदी शिंकुंद सुरंग योजना के वर्चुअल मूलक चालने लेना संदर्भ दलू संपर्क व ನಿಮು ಪಡುಂ ದರ್ಚಾ ರಸ್ತೆಯಲ್ಲಿ ಸುಮಾರು ಹದಿನೈದು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿ ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಈ ಸುರಂಗವನ್ನು ನಿರ್ಮಿಸಲಾಗುವುದು ಯೋಜನೆ ಪೂರ್ಣಗೊಂಡರೆ ಇದು ವಿಶ್ವದ ಅತಿ ಎತ್ತರದ ಸುರಂಗವಾಗಲಿದೆ ಶಿಂಕುನ್ಲಾ ಸುರಂಗ ನಮ್ಮ ಸಶಸ್ತ್ರ ಪಡೆಗಳು ಮತ್ತು ಸಲಕರಣೆಗಳ ತ್ವರಿತ ಮತ್ತು ಪರಿಣಾಮಕಾರಿ ಚಲನೆಯನ್ನು ಖಚಿತಪಡಿಸಲಿದೆ ಮಾತ್ರವಲ್ಲದೆ ಲಡಾಖ್ನಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ